ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನೋಡಿ, ವಿಜಯನಗರ ಅಲ್ಲಿ ಮೆಟ್ರೋ ಟ್ರೈನ್ ಹೋಗ್ತಿರೋದು ನೋಡಿ, ವಿಜಯನಗರ ಸೆವೆಂತ್ ಕ್ರಾಸು ನೋಡಿ. ಎದುರುಗಡೆ ಹೋಟೆಲ್ ಎನ್ ಜಿ ಟಿ ಅಂತ ಇದೆ. ಮತ್ತೆ ನೋಡಿ, ಚಾಮುಂಡ ಪ್ರಕೃತಿ ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂತ ಇದೆ. ಇಲ್ಲೆಲ್ಲ ಬರೇ ಕ್ಲೇ ಪಾಟದ್ದು ಮಣ್ಣಿಂದೆಲ್ಲ ಸಿಗುತ್ತೆ. ಬನ್ನಿ ಒಳಗೋಗೋಣ. ನೋಡಿ, ಇಲ್ಲಿ ಪ್ರತಿಯೊಂದು ಸೈಜ್ದು ಮಡಕೆ ಆಗಲಿ, ತಟ್ಟೆ, ಲೋಟ ಪ್ರತಿಯೊಂದು ಸಿಗುತ್ತೆ. ಮಣ್ಣಿಂದ್ರಲ್ಲಿ ಮಾಡಿರೋ ಅಡುಗೆ ಎಲ್ಲ ಉಪಯೋಗಿಸಿದ್ರೆ ತುಂಬ ದೇಹಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ನೋಡಿ, ನೀರಿನ ಬಾಟ್ಲುಗಳು, ಕುಕ್ಕರ್ ನೋಡಿ. ಮಾಮೂಲಿ ನಾವು ಕುಕ್ಕರಲ್ಲಿ ಮಾಡ್ತೀವಲ್ಲ, ಅದೇ ಥರನೇ ಕುಕ್ಕರ್ ನೋಡಿ. ನೋಡಿ, ಇದು ಇಡ್ಲಿ ಸ್ಟ್ಯಾಂಡ್, ಇದು ಇಡ್ಲಿ ಕುಕ್ಕರು ಪ್ರತಿಯೊಂದು ಸಿಗುತ್ತೆ. ಒಂದು ಸರಿ ಬನ್ನಿ ನೀವು ಅಂಗಡಿಗೆ. ಮನೆಗೆ ಶೋ ಪೀಸ್ಗಳು, ವಾಸು ಪ್ರ ನೋಡಿ, ಇಂಥದ್ದು ಸಿಗಲ್ಲ ಅಂತಿಲ್ಲ, ಪ್ರತಿಯೊಂದು ಸಿಗುತ್ತೆ. ನೋಡಿ ತವಾಗಳು ನೋಡಿ, ದೋಸೆ ಚಪಾತಿ ಎಲ್ಲ ಮಾಡ್ಬೋದಂತೆ ಈ ತವಾದಲ್ಲಿ. ನಾನು ಸುಮಾರು ಐಟಮ್ಗಳು ತಗೊಂಡೆ. ಬನ್ನಿ, ಇನ್ನೂ ಒಳಗಿದೆ, ತೋರಿಸ್ತೀನಿ. ನೋಡಿ, ಕಪ್ ಕಾಫಿ ಕುಡಿಯೋಕ್ಕೆ ಮಗ್ಗು, ಟೀ ಕುಡಿಯೋದಕ್ಕೆ ನೀರು, ತುಂಬ ಐಟಮ್ ಇದೆ ನೋಡಿ. ನೀರಿನ ಬಾಟ್ಲುಗಳು ನೋಡಿ, ಪ್ಲಾಸ್ಟಿಕ್ ಉಪಯೋಗಿಸ್ಬಾರ್ದು ಅಂತಾರೆ ನೋಡಿ. ಮಣ್ಣಿನ ಮಾಡಿರೋದ್ರ ಬಾಟ್ಲುಗಳು ನೋಡಿ. ಸೌದೆ ಒಲೆ ನೋಡಿ.
ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಫುಲ್ಲು ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಗಣೇಶ ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾನೆ ನೋಡಿ. ನೋಡಿ ಇದು ಓದ್ತಾ ಇರೋದು ಗಣೇಶ ನೋಡಿ. ಒಂದ್ಸರಿ ನೀವು ವಿಜಯನಗರ ಸೆವೆಂತ್ ಕ್ರಾಸಲ್ಲಿರೋ ಅಂಗಡಿಗೆ ಬಂದು ನೋಡಿ ನೀವು. ಮತ್ತು ಇದೆಲ್ಲ ಬೇವಿನ ಮರದಿಂದ ಮಾಡಿರೋದಂತೆ ನೋಡಿ. ಬಾಚನ್ಗೆ ಡ್ಯಾಂಡ್ರಫ್ ಹೋಗುತ್ತೆ ಅಂತ ಅಂದರು ನೋಡಿ. ಇಲ್ಲಿ ಬೌಲ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬೌಲು ಬೇವಿನ ಮರದ್ದು ಮಾಡಿರೋದು ಬೌಲಂತೆ. ಇದೊಂಚೂರು ಓಪನ್ ಮಾಡಿಕೊಡಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಉಪ್ಪಿನಕಾಯಿಗೆ ಉಪ್ಪು ಏನಾದರೂ ಹಾಕಿಡ್ಬೋದು. ಚಿಕ್ಕ ಚಿಕ್ಕ ಜಾರ್ಗಳು, ಭರಣಿ, ಊಟದ ತಟ್ಟೆಗಳು ನೋಡಿ ಎಲ್ಲ ಸಿಗುತ್ತೆ ನಿಮಗೆ. ಸ್ಪೂನಿಂದ ಹಿಡಿದು ದೊಡ್ಡ ತಟ್ಟೆವರೆಗೂ ಸಿಗುತ್ತೆ. ಮತ್ತು ನೀರಿಂದು ಮಡಕೆಗಳು ನೋಡಿ ಎಷ್ಟು ಡಿಸೈನಾಗಿ ಮಾಡಿಟ್ಟಿದ್ದಾರೆ ನೋಡಿ. ಪ್ಲೈನು ಸಿಗುತ್ತೆ ಮತ್ತು ನಿಮ್ಗೆ ಡಿಸೈನು ಸಿಗುತ್ತೆ. ತುಂಬ ರೇಟು ಕಡಿಮೆ ಇದೆ, ಹೋಲ್ಸೇಲಲ್ಲಿ ಹಾಕ್ಕೊಡ್ತಾರೆ. ಒಂದು ಸರಿ ಬಂದು ನೋಡಿ ನೀವು. ಬನ್ನಿ ಅಂಗಡಿ ಓನರ್ನ ಮಾತಾಡ್ಸೋಣ ಈಗ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು?
ನಂದಕಿಶೋರ್ ಅಂತ.
ನಂದಕಿಶೋರ್ ಸರ್. ನಿಮ್ಮ ಅಂಗಡಿಗೆ ನಾನು ಫಸ್ಟ್ ಟೈಮ್ ಬಂದಿದ್ದು, ಸ್ವಲ್ಪ ಐಟಮ್ ತೊಗೊಂಡೆ.
ಹ್ಞೂ ಹ್ಞೂ ಓಕೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ? ಇದೆ ನೈನ್ಟೀನಿಂದ.
ಟೂ ತೌಸಂಡ್ ನೈನ್ಟೀನ್
ತುಂಬ ಐಟಮ್ ಇದೆ ಸರ್, ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡು.
ಎಂಟೈರ್ ರೇಂಜ್ ಸಿಗುತ್ತೆ ನಿಮಗೆ. ಹೋಲ್ಸೇಲ್ ಕೊಡ್ತೀವಿ, ಹೋಲ್ಸೇಲ್ ಇದೆ, ಎಕ್ಸ್ಪೋರ್ಟು ಮಾಡ್ತೀವಿ.
ಹ್ಞೂ ಮತ್ತು ಹೆಲ್ತು ಹೌದು, ನ್ಯಾಚುರಲ್ ಪ್ರಾಡಕ್ಟ್ ಮತ್ತು ಹೆಲ್ತ್ಗೆ ಒಳ್ಳೆಯದು.
ಹೆಲ್ತ್ ಹೆಲ್ತಿಗೆ ಒಳ್ಳೆಯದು, ನ್ಯಾಚುರಲ್ ಪ್ರಾಡಕ್ಟ್, ತುಂಬಾ ಒಳ್ಳೆಯದು.
ಎಲ್ಲ ಮಡಕೆ ಬಳಸಬೇಕು ಅಂತ ಹೇಳ್ತಾರೆ ಈಗ.
ಖಂಡಿತ.
ಹೌದು.
ಹ್ಞೂ.
ಮತ್ತಿನ್ನೇನು ಹೇಳಕ್ಕೆ ಬಯಸ್ತೀರಾ ಸರ್?
ಏನಿಲ್ಲ, ಒಳ್ಳೆ ಪ್ರಾಡಕ್ಟ್ ಇದೆ, ಯೂಸ್ ಮಾಡಿ ಗ್ಯಾಸು ಸೇವ್ ಆಗುತ್ತೆ, ಹೆಲ್ತ್ಗೆ ಒಳ್ಳೆಯದು.
ಬೇಗ ಆಗುತ್ತಲ್ವ ಸರ್?
ಹಾಂ, ಬೇಗ ಆಗುತ್ತೆ,
ಹೌದು, ನಾನು ಸ್ವಲ್ಪ ಒಂದು ನಾಲ್ಕೈದು ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಮಾಡ್ತೀನಲ್ಲ, ತುಂಬ ಬೇಗ ಆಗುತ್ತೆ.
ತುಂಬ ಬೇಗ ಆಗುತ್ತೆ. ನಮ್ಮಲ್ಲಿ ಎಲ್ಲ ಎಂಟೈರ್ ರೇಂಜ್ ಇದೆ ನಿಮಗೆ. ಕಮರ್ಷಿಯಲ್ಗಿದೆ, ಮನೆಗೆ ಯೂಸ್ಗೋಸ್ಕರ ಇದೆ, ಹೋಟೆಲ್ ಇಂಡಸ್ಟ್ರಿಗೂ ಐಟಮ್ಸ್ ಇದೆ, ಯೂಸ್ ಅಂತ ಐಟಮ್ಸ್ ಈ ಥರ ಎಲ್ಲ ಸಿಗುತ್ತೆ.
ಹೋಟೆಲ್ದು ಇದೆ, ಎಲ್ಲ ಇದೆ. ಹ್ಮ್, ನೋಡಿ ಯೂಸ್ ಅಂಡ್ ಥ್ರೋ ಅಂತೆ ನೋಡಿ ಈ ಥರ.
ಸ್ಟೀಲ್ ಐಟಮ್ದು, ಹೋಟೆಲ್ ಐಸ್ ಕ್ರೀಮ್ದು, ಸ್ವೀಟ್ ತಿನ್ನೋದು ಒಂದು ಎಂಟೈರ್ ಇದಿದೆ, ಸೆಗ್ಮೆಂಟ್ ಸಿಗುತ್ತೆ ನಿಮಗೆ.
ಹ್ಞೂ ನೋಡಿ ಐಸ್ ಕ್ರೀಮ್ದು. ಹ್ಞೂ
ಎಲ್ಲದಕ್ಕೂ ನಮ್ಮ ರೇಂಜ್ ಇದೆ.
Thank you sir, ಇಷ್ಟೊತ್ತು ಮಾತಾಡಿದ್ದಕ್ಕೆ ತುಂಬ thanks sir. ನೋಡಿ ಬನ್ನಿ, ಒಂದು ಸರಿ ಬಂದು ನೋಡಿ. ನೋಡಿ ಇದು ಫುಲ್ಲು ನೋಡಿ ಎಲ್ಲ ಥರ ನೋಡಿ, ಸಣ್ಣ ಸಣ್ಣ ಕಪ್ಪಿಂದ ಹಿಡಿದು ದೊಡ್ಡ ತಟ್ಟೆ, ಲೋಟ, ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪ ಎಲ್ಲ ಐಟಮ್ ತೊಗೊಂಡಿದ್ದೀನಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ನಾನು ಅದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಒಂದ್ಸರಿ ಬನ್ನಿ, ತುಂಬ ರಶ್ ಇರುತ್ತೆ. ನಾನು ಬೆಳಗ್ಗೆನೇ ಬೇಗ ಬಂದೆ. ಇಷ್ಟೊತ್ತು ನನ್ನ ಚಾನಲ್ನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.